ನೀತಿಕತೆ ಪ್ರಾಣಿಗಳಿಗೂ ಜೀವವಿದೆ. ರೋಹಿತ್, ರೋಹಿತ್ ಎಂದು ಅಜ್ಜಿ ಕರೆದರು. ರೋಹಿತ್ ಗಾಬರಿಯಾದವನಂತೆ ಎದ್ದು ನಿಂತು ಏನಜ್ಜಿ ಎಂದು ಕೇಳಿದ. ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದರು ಅಜ್ಜಿ. ಏ ಏನಿಲ್ಲ ಅಜ್ಜಿ, ಇರುವೆಗೆ ಸಕ್ಕರೆ ಹಾಕ್ತಿದ್ದೆ ತೊದಲಿದ ರೋಹಿತ್. ಅಜ್ಜಿ ಹತ್ತಿರ ಬಂದು ನೋಡಿದರು. ರೋಹಿತನ ಪಾದದ ಬಳಿ ಏಳೆಂಟು ಇರುವೆಗಳು ಸತ್ತು ಬಿದ್ದಿದ್ದವು. ಎಲ್ಲಿ ಸಕ್ಕರೆ ಕಾಣ್ತಾ ಇಲ್ವಲ್ಲ, ಕೈ ತೋರಿಸು ಎಂದು ಅಜ್ಜಿ ಹೇಳಿದರು. ರೋಹಿತ್ ವಿಧಿಯಿಲ್ಲದೆ ತನ್ನ ಕೈ ಮುಂದೆ ಮಾಡಿದ. ಆತನ ಕೈ ಖಾಲಿಯಾಗಿತ್ತು. ಸಕ್ಕರೆ ಎಲ್ಲಿದೆ, ಏನು ಮಾಡ್ತಾ ಇದ್ದೆ ಇಲ್ಲಿ ಎಂದು ಅಜ್ಜಿ ಕೇಳಿದರು. ಸುಮ್ಮನಿರಜ್ಜಿ, ಈ ಇರುವೆಗಳು ಯಾವಾಗಲೂ ಕಚ್ಚಿ ಕಚ್ಚಿ ಸತಾಯಿಸುತ್ತವೆ. ಅದಕ್ಕೆ ನಾನು ಇದನ್ನು ಸಾಯಿಸ್ತಾ ಇದ್ದೆ. ನಮಗೆ ಕಚ್ಚುವವರನ್ನು ಸಾಯಿಸ್ತಿದ್ರೆ ಏನು ತಪ್ಪು? ಮಗು, ಇರುವೆ ಇರುವ ಕಡೆ ನೀನು ಹೋಗಿ ಕಚ್ಚಿಸಿಕೊಂಡೇ ಹೊರತು ಇರುವೆ ನೀನಿರುವ ಕಡೆಗೆ ಬಂದು ಕಚ್ಚಿತಾ ಇಲ್ಲ ತಾನೆ?
Amazing!
ಇದೇನಜ್ಜಿ ಹಿಂಗಂತೀಯ? ಈ ಮನೆ ನಮ್ಮದೇ ತಾನೇ? ಇರುವೆ ನಮ್ಮ ಮನೆ ಒಳಗೆ ತನ್ನ ಗೂಡು ಮಾಡಿಕೊಂಡಿರುವುದು ತಾನೇ? ನಮ್ಮನೇಲಿ ನಾನು ಎಲ್ಲಿ ಬೇಕಾದರೂ ಓಡಾಡ್ತೀನಿ. ಈ ಇರುವೆ ಯಾಕೆ ಕಚ್ಚಬೇಕು? ನಾನೇನು ತೊಂದರೆ ಕೊಟ್ಟೆ ಅವುಗಳಿಗೆ? ನನ್ನ ಪಾಡಿಗೆ ನಾನು ಆಟ ಆಡ್ಕೊಳ್ತಾ ಇದ್ದೇನಪ್ಪ ಎಂದು ಸಪ್ಪೆ ಮುಖ ಮಾಡಿ ಹೇಳಿದ ರೋಹಿತ್. ನಿಮ್ಮ ಮನೇನಾ ರೋಹಿತ್? ತಪ್ಪು ತಿಳಿದಿದೀಯಾ? ಇದು ಇರುವೆಗಳ ಜಾಗ. ಈ ಜಾಗದಲ್ಲಿ ಮನೆ ಕಟ್ಟಿಕೊಂಡಿರುವುದು ಮನುಷ್ಯ. ಇರುವೆ ಮಾತ್ರವಲ್ಲ, ನಿಜಕ್ಕೂ ಈ ಸ್ಥಳ ಎಲ್ಲ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಿಗೆ ಸೇರಿದ್ದು. ಅವೆಲ್ಲವನ್ನೂ ಓಡಿಸಿ ಮನುಷ್ಯ ಮಾತ್ರ ಮನೆ ಕಟ್ಟಿಕೊಂಡು ಇದು ತನ್ನ ಜಾಗ ಅಂತ ಸಾರಿದ. ಪಾಪ ಪ್ರಾಣಿಗಳು ಯಾವ ಕೋರ್ಟಿಗೆ ಹೋಗಬೇಕು? ಯಾರಲ್ಲಿ ನ್ಯಾಯ ಕೇಳಬೇಕು? ರೋಹಿತನಿಗೆ ಇದು ಹೊಸ ವಿಷಯ. ಆತ ಆಶ್ಚರ್ಯದಿಂದ, ಹೌದಾ ಅಜ್ಜಿ, ಈ ಜಾಗವೆಲ್ಲ ಅವುಗಳಿಗೆ ಸೇರಿದ್ದ? ಹಾಗಾದರೆ ನಾವು ಎಂದು ಕೇಳಿದ.
ಈ ಜಾಗ ಎಲ್ಲರಿಗೂ ಸೇರಿದ್ದು ಮಗು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಎಲ್ಲ ಪ್ರಾಣಿಗಳಿಗೂ ಈ ಭೂಮಿಯ ಮೇಲೆ ಬದುಕುವ ಹಕ್ಕಿದೆ. ಅದು ಇರುವೆ ಆಗಿರಬಹುದು ಅಥವಾ ಕ್ರಿಮಿ ಕೀಟ ಇರಬಹುದು. ಆ ದೇವರ ಸೃಷ್ಟಿ ಯಾವುದೂ ನಿರರ್ಥಕವಲ್ಲ. ಎಲ್ಲ ಜೀವಿಗಳಿಗೂ ಅದರದ್ದೇ ಆದ ಬೆಲೆ ಇದ್ದೇ ಇದೆ ಎಂದರು. ಆ ಇರುವೆಗಳತ್ತ ತೋರಿಸಿ, ನೋಡು, ಈ ಇರುವೆಗಳು ಯಾರಿಗೂ ತೊಂದರೆ ಕೊಡದೆ ತಮ್ಮ ಪಾಡಿಗೆ ತಾವು ಆಹಾರ ಹುಡುಕುತ್ತಾ ಓಡಾಡುತ್ತಿವೆ. ಅಲ್ಲಿ ಇಲ್ಲಿ ಸತ್ತು ಬಿದ್ದ ಕೀಟಗಳನ್ನು ತಿಂದು ಬದುಕುತ್ತವೆ ಹೊರತು ಯಾರಿಗೂ ತೊಂದರೆ ಕೊಡಲ್ಲ. ಈಗ ನೀನೇ ಯೋಚಿಸು, ಒಬ್ಬ ದೊಡ್ಡ ರಾಕ್ಷಸ ಇದ್ದು ಅವನು ಆಗಾಗ ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನೆಲ್ಲ ತಿಂದು ಬದುಕ್ತಾ ಇದ್ದರೆ ಹೇಗಿರ್ತಾ ಇತ್ತು? ಈಗ ಇರುವೆಗಳಿಗೆ ನೀನು ರಾಕ್ಷಸನ ಹಾಗೆ ಕಾಣಿಸ್ತಾ ಇರ್ತೀಯ ಅಲ್ವಾ ಎಂದು ನಕ್ಕರು. ರೋಹಿತ್ ಮಾತನಾಡದೆ ಇರುವೆಗಳನ್ನೇ ನೋಡುತ್ತಿದ್ದ. ತಮ್ಮ ಪಾಡಿಗೆ ತಾವು ಹೋಗುತ್ತಿರುವ ಇರುವೆಗಳನ್ನು ಕಂಡ ಅವನಿಗೆ ಅಯ್ಯೋ ಪಾಪ ಎನಿಸಿತು. ಅಜ್ಜಿ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಯಾವ ಜೀವಿಯನ್ನೂ ಸಾಯಿಸೋಲ್ಲ. ನನ್ನಿಂದ ತಪ್ಪಾಯಿತು, ಕ್ಷಮಿಸಜ್ಜಿ ಎಂದ. ಅಜ್ಜಿ ಅವನ ತಲೆ ಸವರಿ, ಒಳ್ಳೆಯದು, ಹೋಗು ಪುಟ್ಟ, ಆಗಲೇ ಹೇಳಿದ ಸುಳ್ಳನ್ನು ನಿಜ ಮಾಡು, ಇರುವೆಗಳಿಗೆ ಸಕ್ಕರೆ ತಂದು ಹಾಕು ಎಂದರು. ರೋಹಿತ್ ಆಯ್ತೆಂದು ತಲೆಯಾಡಿಸಿ ಖುಷಿಯಿಂದ ಒಳಗೆ ಓಡಿದ. ಅಂದಿನಿಂದ ಅವನು ಸಣ್ಣ ಪುಟ್ಟ ಜೀವಿಗಳಿಗೆ ತೊಂದರೆ ನೀಡದೆ ತನ್ನ ಕೈಲಾದ ಆಹಾರ ಪದಾರ್ಥ, ನೀರು ನೀಡುವುದನ್ನು ಕಲಿತ.
Hold me close till I get up. Time is barely on our side. I don't wanna waste what's left. The storms we chase are leading us.